ಎಲ್ಲರಿಗೂ ನಮಸ್ಕಾರ, Ranjita kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ಮಾಡತ್ತೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡ್ತಾ ಬರ್ರಿ. ನಾನು ಇವತ್ತು ಪಾವ್ ಬಜ್ಜಿ ಮಾಡಾಕತ್ತೀನಿ ನೋಡಿರಿ. ಪಾವ್ ಬಜ್ಜಿ ಸಿಂಪಲ್ಲಾಗಿ ಮನೆಯಲ್ಲೇ ಇರೋ ಸಾಮಗ್ರಿಯಿಂದ ಪಾವ್ ಬಜ್ಜಿ ಮಾಡಾಕತ್ತೀನಿ ನೋಡಿರಿ. ನಾನು ಮಸಾಲೆನೂ ಮನೆಯಲ್ಲಿ ಇದ್ದು ಇರೋದ್ರಿಂದನೇ ಮಸಾಲೆ ಮಾಡತ್ತೀನಿ, ಏನು ಕೊಂಡು ತರೋ ಮಸಾಲೆನೂ ಅಲ್ಲ. ಜೀರಿಗೆ, ಲವಂಗ, ಚಕ್ಕಿ, ಏಲಕ್ಕಿ ಮತ್ತು ಪತ್ರಿ, ಎರಡು ಮೆಣಸಿನ್ಕಾಯಿ, ಕೊತ್ತಂಬರಿ ಬೀಜ ಇವೆಲ್ಲ ಹುರ್ಕೊಂಬರೋಣ್ರಿ. ಫುಲ್ ಚೆನ್ನಾಗಿ ಹುರ್ಕೊಂಬರೋಣ. ನಾನು ಮೆಣಸಿನ್ಕಾಯಿ ನೀವು ಬಕ್ಕಳಿತ್ತಂದ್ರೆ ಬಕ್ಕಳು ಹಾಕೋರಿ. ಈಗ ಮಿಕ್ಸಿ ಜಾರಿಗೆ ಚಿಟಿಕೆನೆ ಅರ್ಶಿನ ಪುಡಿ ಹಾಕ್ಕೊಳಕತ್ತೀನಿ ರೀ, ಮತ್ತು ಅಚ್ಚ ಖಾರದ ಪುಡಿ ಹಾಕ್ಕೊಳಕತ್ತೀನಿ ರೀ. ಬ್ಯಾಡಗಿ ಮೆಣಸಿನ್ಕದ ಮೆಣಸಿನ್ಕಾಯದ ಅಚ್ಚ ಖಾರದ ಪುಡಿ ಹಾಕ್ಕೊಳತ್ತೀನಿ. ಈಗ ಬೇಕಾಗೋ ಸಾಮಗ್ರಿಗಳು ನೋಡಿರಿ, ಬಟಾಣಿ, ಟಮಾಟೊ, ಡಬ್ಬು ಮೆಣಸಿನ್ಕಾಯ್ದು ತೊಗೊಂಡಿನಿ ನೋಡಿರಿ, ಸಣ್ಣ ಕಟ್ ಮಾಡ್ಕೊಂಬಂದೀನಿ. ಮತ್ತು ಬಟಾಟನೂ ಮ್ಯಾಗಿನ ಕಟ್ ಮಾಡ್ಕೊಂಬಂದೀನಿ ರೀ, ಸೊಟ್ಟಿ ಎಲ್ಲ ತೊಗೊಂಡು ಸಣ್ಣ ಕಟ್ ಮಾಡ್ಕೊಂಬಂದೀನಿ ರೀ. ಒಂದು ಈರುಳ್ಳಿ ತೊಗೊಂಡಿನಿ ನೋಡಿರಿ, ನಾನು ಸಣ್ಣ ಗಾತ್ರದ ಈರುಳ್ಳಿ ತೊಗೊಂಡೀನಿ. ಈಗ ಒಂದು ಕುಕ್ಕರ್ ಇಟ್ಕೊಂಡ್ರಿ, ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡೀನಿ ಮತ್ತು ಜೀರಿಗೆ ಹಾಕ್ಕೊಂಡೀನಿ ನೋಡಿರಿ. ಈಗ ಈರುಳ್ಳಿ ಹಾಕ್ಕೊಳ್ಳೋಣ್ರಿ. ಈಗ ಏನು ರುಬ್ಬಿಟ್ಕೊಂಡು ನೋಡಿರಿ ಮಸಾಲೆ ಈ ಥರ ಆಗೈತಿ, ಪಾವ್ ಬಜ್ಜಿ ಮಸಾಲ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮಾಡ್ಕೊಂಬಂದೀನಿ ನೋಡಿರಿ ನಾನು. ಈಗ ಫಸ್ಟ್ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳಕತ್ತೀನಿ ನೋಡಿರಿ. ಈಗ ಏನು ಕಾಯಿಪಲ್ಯ ಎಲ್ಲ ಡಬ್ಬು ಮೆಣಸಿನ್ಕಾಯಿ, ಬಟಾಟೊ, ಟಮಾಟೊ ಇವೆಲ್ಲ ಇದಾವೆ ನೋಡಿರಿ, ಇದ್ರೊಳಗೆ ಹುರ್ಕೊಳ್ಳೋಣ್ರಿ. ನೀವು ಇದ್ರೊಳಗೆ ಹು ಬೆಣ್ಣೆ ಹಾಕ್ಕೊಂಡು ಹುರ್ಕೊಂಡ್ರು ಚೆನ್ನಾಗಿರ್ತೈತಿ. ನಾನು ತುಪ್ಪ ಹಾಕ್ಕೊಂಡು ಹುರ್ಕೊಳಕತ್ತೀನಿ ನೋಡಿರಿ. ತುಪ್ಪ ಇರ್ಲಿಕ್ಕಂದ್ರೆ ಎಣ್ಣೆನೂ ಯೂಸ್ ಮಾಡಿರಿ ನೋಡಿರಿ. ಈಗ ಮೂರು ನಾಲ್ಕು ಕೂಗಿಸ್ಬೇಕ್ರಿ, ಫುಲ್ ಹಣ್ಣಾಗಿ ಕೂಗಬೇಕು. ಇದ್ರೊಳಗೆ ಅಚ್ಚ ಖಾರ ಪುಡಿ, ಉಪ್ಪು ಮತ್ತು ಅದು ಇದು ಹಾಕ್ಕೊಂಡ್ರು ನಡಿತೈತಿ, ನಾ ಹಾಕ್ಕೊಂಡಿಲ್ಲ. ಈಗ ನೋಡಿರಿ ಈ ಥರ ಆಗೈತಿ, ಫುಲ್ ಕುದ್ದೈತಿ. ಫುಲ್ ಸಣ್ಣಾಗಿ ಮಾಡ್ಕೊಂಡಿ ನೋಡಿರಿ ನಾನು. ಈಗ ಸಣ್ಣಾಗಿ ಮಾಡ್ಕೊಂಡು ಒಂದು ಇದು ಪಾತ್ರೆ ಇಟ್ಟೀನಿ, ಪಾತ್ರೆ ಒಳಗೆ ತುಪ್ಪ ಹಾಕ್ಕೊಂಡೇನಿ ರೀ, ನಾ ಬೆಣ್ಣೆ ಇಲ್ಲ ತಂದು ಇಟ್ಟೀನಿ. ಆ ಪಾವ್ ಬಜ್ಜಿ ಮಸಾಲ ಮತ್ತು ಖಾರದ ಪುಡಿ ಐತ್ರಿ ಅದು. ಈಗ ಜೀರಿಗೆ ಹಾಕ್ಕೋತೀನಿ ರೀ, ಚಿಟಿಕೆ ಆಗಷ್ಟೇ ಜೀರಿಗೆ ಹಾಕ್ಕೊಂಡೀನಿ. ಮತ್ತು ಸಣ್ಣ ಈರುಳ್ಳಿ ಕಟ್ ಮಾಡ್ಕೊಳ್ಳೋಣ್ರಿ ಇದಕ್ಕೆ. ಅದೇನು ರುಬ್ಬಿಟ್ಕೊಂಡಿದ್ದೀವಿ ನೋಡಿರಿ ಮಸಾಲ ಎಲ್ಲ ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿವಿ ನೋಡಿರಿ, ಆ ಮಸಾಲೆ ಇದ್ರೊಳಗೆ ಹಾಕ್ಕೊಳ್ಳೋಣ್ರಿ. ಈಗ ಅಚ್ಚ ಖಾರದ ಪುಡಿ ಮತ್ತು ಮಸಾಲೆ ಹಾಕ್ಕೊಂಡೀನಿ ನೋಡಿರಿ, ಪಾವ್ ಬಜ್ಜಿ ಮಸಾಲ. ಉಪ್ಪು ಹಾಕ್ಕೊಳಕತ್ತೀನಿ ರೀ. ನೀವು ಕುಕ್ಕರ್ದಾಗ ಇದ್ದಾಗೆ ಹಾಕ್ಕೊಂಡ್ರು ನಡಿತೈತಿ. ಈಗ ಕುದಿಲಾಗ್ತೈತಿ ನೋಡಿರಿ, ಈ ಥರ ಕುದಿಬೇಕು ನೋಡಿರಿ, ಕುದಿಲಾಕತ್ತೈತಿ. ಈಗ ನಾವು ಪಾವನ್ನ ಬಿಸಿ ಮಾಡ್ಕೊಂಡ್ರಿ. ಈಗ ಒಂದು ತುಪ್ಪ ಹಾಕ್ಕೊಂಡೇನಿ ರೀ, ಒಂದು ಪಾತ್ರೆದಾಗ ಇಟ್ಕೊಂಡು ತುಪ್ಪ ಹಾಕ್ಕೊಂಡೀನಿ. ನೀವು ಬೆಣ್ಣೆ ಇದ್ರೆ ಬೆಣ್ಣೆ ಯೂಸ್ ಮಾಡಿರಿ ಇದಕ್ಕೆ. ಬೆಣ್ಣೆನೇ ಸ್ವಲ್ಪ ಟೇಸ್ಟ್ ಕೊಡ್ತೈತಿ, ತುಪ್ಪದಕ್ಕಿಂತಲೂ ಬೆಣ್ಣೆನೇ ಚಲೋ ಆಗ್ತೈತಿ ನೋಡಿರಿ. ಎರಡು ಕಡೆ ಬಯಸ್ಕೋಬೇಕು ಇದನ್ನು, ತುಪ್ಪ ಒಳಗೆ ಫ ಇದು ಮಾಡ್ಕೋಬೇಕು ನೋಡಿರಿ. ಇನ್ನೂ ಒಂದು ಐತಿ, ಅದನ್ನ ಹಾಕ್ಕೋತೀನಿ.
ಅದನ್ನೂ ಬಿಸಿ ಮಾಡ್ಕೋತೀನಿ. ಹಿಂಗೆ ನೋಡಿರಿ ಆಗೈತಿ. ಉಳ್ಳಾಗಡ್ಡಿ ಇಟ್ಕೊಂಡೀನಿ ಮತ್ತು ಲೆಮನ್ ಇಟ್ಕೊಂಡೀನಿ. ಲೆಮನ್ ಇದ್ರೊಳಗೆ ಹಿಂಡ್ಕೊಳ್ಳೋದ್ರಿ. ಇದ್ರೊಳಗೆ ಎಂಥರ ಈ ಪಾವ್ ಬ ಪಾವ್ ಮಸಾಲ ಇದು ಮಾಡಿ ನೋಡಿರಿ, ಚೆನ್ನಾಗಿ ಹತ್ತೈತಿ ನೋಡಿರಿ. ಈ ಥರ ಹಿಂಡ್ಕೊಂಡು ತಿನ್ಬೋದು ಪಾವ್ ಬಜ್ಜಿ ಮಸಾಲ. ನೀವು ಅಂದರೆ ಮುಂಜಾನೆ ಎದ್ದು ಏನು ಮಾಡಬೇಕಪ್ಪ ಅನ್ನೋದಂದ್ರೆ ಇದನ್ನ ವೆರೈಟಿ ಮಾಡ್ಕೊಂಡು ತಿನ್ನಿರಿ, ಮಕ್ಕಳು ಇಷ್ಟಪಡ್ತಾರೆ, ನಾಷ್ಟನೂ ಆಗ್ತೈತಿ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.